ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡದ ಬಗ್ಗೆ ಋತುರಾಜ್ ಗಾಯಕ್ವಾಡ್ರು ಮಾತಾಡಿದ್ರೆ RCB fans ಬಗ್ಗೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ವಿಡಿಯೋ ನೋಡಿ ಮೊದಲೇದಾಗಿ.
See what's switching Ruturaj's mic off. How can you do this, guys? Come on. Just kidding, just kidding. Come on, let's get the mic off. Might be someone from RCB. Well, that was a really, really good one, everybody.
ಆದರೂ ನಮ್ಮ RCB power ಬಗ್ಗೆ ನಮಗೆ ಹೆಮ್ಮೆ ಆಗುತ್ತೆ ಅಂತ ಹೇಳಬೇಕು. ಯಾಕಂತ ಅಂದರೆ ಈ ಇವೆಂಟ್ ಬಂದು ಮೊನ್ನೆ ನಡೆದಿದ್ದು ಅಂತ ಹೇಳಬೇಕು, ಬೆಂಗಳೂರಲ್ಲಿ ನಡೀತು ಅಂತ ಹೇಳಬೇಕು. ಅದಕ್ಕೆ ಚೀಫ್ ಗೆಸ್ಟ್ ಆಗಿ ಋತುರಾಜ್ ಗಾಯಕ್ವಾಡ್ನ ಕರ್ಕೊಂಬಂದಿದ್ರು ನಮ್ಮ ಬೆಂಗಳೂರು ಇವೆಂಟ್ಗೆ ಅಂತ ಹೇಳಬೇಕು. ಅಲ್ಲಿ ಋತುರಾಜ್ ಗಾಯಕ್ವಾಡ್ ಬರ್ತಾರೆ ಅಂತ ಹೇಳಬೇಕು. ಏನಕ್ಕಪ್ಪ ಏನು RCB fans ಬಗ್ಗೆ ಮಾತಾಡೋದು, ಏನತ್ರ ಬಗ್ಗೆ ಮಾತಾಡಿದ್ರು ಗಾಯಕ್ವಾಡ್ ಅವರು ಅನ್ನೋದಾಯ್ತು ಅಂದರೆ ನಮ್ಮ RCB ಅವ ಅಂದ್ರೆ ತಮಾಷೆ ಮಾತಾಗೋರು, ಎಲ್ಲದಕ್ಕೂ RCBನೇ ಕಾರಣ ಅಂತಂದರೆ ತಪ್ಪಾಗುತ್ತೆ ಅಲ್ವಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ವಿಡಿಯೋದ ಏನು ಹೇಳಲ್ಲ ಮಾಹಿತಿನ. ಏನಪ್ಪ ಅಂತಂದರೆ ಗಾಯಕ್ವಾಡ್ ಅವರು ಮಾತಾಡೋಕ್ಕೆ ಅಂದರೆ ಆ ಇವೆಂಟ್ ಬಗ್ಗೆ ಮಾತಾಡೋಕ್ಕೆ ಅಂದರೆ ಅವ್ರು ಇದ್ರ ಬಗ್ಗೆ ಮಾತಾಡೋಕ್ಕೆ ಮೈಕ್ನ ಕೊಡ್ತಾರೆ ಅಂತ ಹೇಳಬೇಕು ಅಲ್ಲಿದ್ದರು. ಆಗ ಆ ಮೈಕು ಸರಿಯಾಗಿ ವರ್ಕ್ ಆಗೋದು ಅಂತ ಹೇಳಬೇಕು. ಆ ಮೈಕ್ನ ಸರಿ ಮಾಡೋದಕ್ಕೆ ಏನೋ ಸಾಹಸ ಮಾಡಿ ಸರಿ ಮಾಡ್ತಾರೆ ಅಂತ ಹೇಳಬೇಕು. ಆಮೇಲೆ ಸರಿ ಮಾಡಿದ ನಂತರ ಮೈಕ್ ಕೊಟ್ಟ ನಂತರ ಋತುರಾಜ್ ಗಾಯಕ್ವಾಡ್ ಅವರು ಇದಕ್ಕೆಲ್ಲ RCB ಅಭಿಮಾನಿಗಳೇ ಕಾರಣ ಇರಬೇಕು ಅಂತ ಹೇಳ್ತಾರೆ ಅಂತ ಹೇಳ್ಬೇಕು. ಇದಕ್ಕೆ ಅಲ್ಲಿದ್ದಂಥ ಪ್ರೇಕ್ಷಕರಾಗಿರ್ಬೋದು, ಈ ವೇದಿಕೆ ಮೇಲಿದ್ದಂಥ ಜನ ಆಗಿರ್ಬೋದು, ಎಲ್ಲರೂ ನಗಾಡ್ತಾರೆ ಅಂತ ಹೇಳ್ಬೇಕು, ಜೋರಾಗಿ ನಗಾಡ್ತಾರೆ ಅಂತ ಹೇಳ್ಬೇಕು. ಯಾಕಂತಂದರೆ RCB ಅವ ಇನ್ನೇನು ಬೆಂಗಳೂರಲ್ಲಿ ಅಂತ ಆಮೇಲೆ ಅದು ಕೂಡ CSK captain ಅವರು ಬಂದು ಒಂದು ಇವೆಂಟ್ ನಡೆಸ್ಕೊತಾರೆ ಅಂದರೆ ತರಲೆ ಮಾಡ್ತಾರೆ, ಆ ರೀತಿ ಏನೋ ಮಾಡೋದಿಲ್ಲ, ಏನೋ ಇಶ್ಯೂಸ್ ಆಗಿರುತ್ತೆ. ಆ ಕಾರಣದಾಗಿ RCB ಫ್ಯಾನ್ಸ್ಗಳೆಲ್ಲರೂ ಕೂಡ ಗಾಯಕ್ವಾಡ್ ಇನ್ಸ್ಟಾಗ್ರಾಮ್ ಅಕೌಂಟ್ ಅಥವಾ ಸೋಷಿಯಲ್ ಮೀಡಿಯಾ ಯಾವುದೇ ಒಂದು ಅಕೌಂಟ್ ಇದ್ದರೂ ಕೂಡ ಆ ಪೋಸ್ಟ್ಗಳಿಗೆ ಕಮೆಂಟ್ ಹಾಕೊಂಡು ರೂಪ್ತಿದ್ದಾರೆ ಅಂತ ಹೇಳಬೇಕು. ಏನು ಗುರು ಎಲ್ಲದಕ್ಕೂ ನಾವೇ ಕಾರಣ ಆಗ್ತೀವ, ಹೆಂಗೆ ಗುರು, ಏನು ಗುರು ಎಲ್ಲದಕ್ಕೂ ಸಿಲ್ಲಿ ರೀಸನು ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತಿದ್ದಾರೆ RCB ಅಭಿಮಾನಿಗಳು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಡ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ, no doubt. See you soon. ಏನಂತೀರ? ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಪ್ಪೋ, ಮಾಡಬೇಡಿ, ಮಾಡಿ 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 ಅಂತ ಹೇಳಿ ಬಡ್ಕೊಂಡ್ ಬಡ್ಕೊಂಡ್ ಬಾಯಿ ನೋವು ಬತ್ತೈತೆ.